ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ H R Manjunath. ಈ ದಿನ ನಾವು ಹಾಸನ ಜಿಲ್ಲೆ ಆಲೂರು ತಾಲೂಕು ಪಾಳ್ಯ ಹೋಬಳಿ ಮಡಬಲು ಅನ್ನೋ ಗ್ರಾಮದಲ್ಲಿರ್ತಕ್ಕಂಥ ನಮ್ಮನೆ ತೆಂಗಿನ ತೋಟದಲ್ಲಿದ್ದೀವಿ. ಈ ದಿನ ಒಂದು ಸಣ್ಣ ಪ್ರಯೋಗವನ್ನು ನಿಮ್ಮ ಗಮನಕ್ಕೆ ತರಬೇಕು ಅಂದ್ಕೊಂಡು ಇಲ್ಲಿ ಬಂದಿದ್ದೀನಿ. ಮಿತ್ರರೇ, ನಮಗೆ ಗೊತ್ತಿರೋ ಹಾಗೆ ನೈಸರ್ಗಿಕ ಕೃಷಿ ಅಥವಾ ಪ್ರಾಕೃತಿಕ ಕೃಷಿ ಐದು ರೀತಿಯ ಸಂಪನ್ಮೂಲಗಳನ್ನು ಉಪಯೋಗಿಸ್ಕೊಳ್ಳುತ್ತೆ. ಅದರಲ್ಲಿ ಸೂರ್ಯನು ಒಂದು. ಈ ಮುಂಜಾನೆ ಇವಾಗೇನು ಸೂರ್ಯನ ಬೆಳಕು ನಮ್ಮ ಗಿಡಗಳ ಮೇಲೆ ಬೀಳ್ತಾ ಇದೆ, ಈ ಸೂರ್ಯನ ಬೆಳಕಿನಲ್ಲಿ ಶಕ್ತಿ ಇದೆ. ಅದನ್ನು U V rays, ultraviolet rays ಅಂತಲೂ ಕರೀತಾರೆ, ಅಥವಾ ಕಾಸ್ಮಿಕ್ ಎನರ್ಜಿ, ಕಾಸ್ಮಿಕ್ ಶಕ್ತಿ ಅಂತಲೂ ಕರೀತಾರೆ. ಈ ಕಾಸ್ಮಿಕ್ ಎನರ್ಜಿ ಇವಾಗ ಎಲ್ಲ ಗಿಡಗಳ ಮೇಲೆ ಬೀಳ್ತಾ ಇದೆ. ಗಿಡಗಳು ಇದನ್ನು ಉಪಯೋಗಿಸಿ ದ್ಯುತಿಸಂಶ್ಲೇಷಣೆ ಕ್ರಿಯೆಯಿಂದ ಆಹಾರ ಉತ್ಪಾದಿಸ್ಕೊಳ್ಳುತ್ತವೆ. ಸಕಲ ಚರಾಚರ ಜೀವಿಗಳ ಮೇಲೂ ಸೂರ್ಯನ ಬೆಳಕು ಬೀಳುತ್ತೆ, ನನ್ನ ಮೇಲೂ ಬೀಳ್ತಾ ಇದೆ, ನಿಮ್ಮಗಳ ಮೇಲೂ ಬೀಳುತ್ತೆ. ಅದರದೇ ಆದಂಥ ಪರಿಣಾಮ ನಮ್ಮ ಮೇಲಿದೆ. ಆದರೆ ಈ ಸೂರ್ಯನ ಶಕ್ತಿಯನ್ನು, ಕಾಸ್ಮಿಕ್ ಶಕ್ತಿಯನ್ನು ಹಿಡಿದು ಮತ್ತೆ ವಾಪಸ್ಸು ಇನ್ನೊಂದು ಕಡೆ ಇನ್ನೊಂದು ರೂಪದಲ್ಲಿ ವರ್ಗಾಂತರಿಸುವಂತಹ ಟ್ರಾನ್ಸ್ಫರಬಲ್ ಶಕ್ತಿ ಇರೋದು ಕೇವಲ ಮೂರು ಧಾತುಗಳಿಗೆ ಅಂತ ವಿಜ್ಞಾನ ಹೇಳುತ್ತೆ. ಮೊದಲನೇದು ಸಸ್ಯದ ಹಸಿರೆಲೆಗಳು. ನೋಡಿ, ಇಲ್ಲೇನು ನಾವು ಹಸಿ ಹಸಿರೆಲೆಗಳಿದ್ದಾವೆ, ಆಹಾರ ತಯಾರು ಮಾಡುತ್ತವೆ. ಈ ಎಲೆಗಳಲ್ಲಿ ಆ ಕಾಸ್ಮಿಕ್ ಶಕ್ತಿಯನ್ನು ಹಿಡಿದಿಟ್ಕೊಳ್ಳೋ ಶಕ್ತಿ ಇದೆ. ಮುಂದೆ ಈ ಎಲೆ ಉದುರಿ, ಸ್ವಾಭಾವಿಕವಾಗಿ ಉದುರಿ ಅಥವಾ ನಾವೇ ಕತ್ತರಿಸಿ ಭೂಮಿಗೆ ಹಾಕಿದಾಗ ಏನು ಎಲೆಯ ಗೊಬ್ಬರವಾಗುತ್ತಲ್ಲ, ಅದರಲ್ಲಿ ಆ ಕಾಸ್ಮಿಕ್ ಶಕ್ತಿ ಮಣ್ಣಿಗೆ ವರ್ಗಾಯಿಸಲ್ಪಡುತ್ತದೆ ಅನ್ನೋ ಒಂದು ಮಾಹಿತಿ. ಎರಡನೇದು, ನಮ್ಮ ಭಾರತೀಯ ಸಂಜಾತ ದೇಸಿ ಗೋತಳಿಗಳಲ್ಲಿ ಈ ಕಾಸ್ಮಿಕ್ ಶಕ್ತಿಯನ್ನು ಹಿಡಿದಿಟ್ಕೊಳ್ಳುವಂಥ ಶ ಸಾಮರ್ಥ್ಯ ಇದೆ. ಅವೇನು ಮಾಡುತ್ತವೆ, ನಾವು ತಮ್ಮ ಈ ಶಕ್ತಿಯನ್ನು ಹೀರ್ಕೊಂಡು ತಮ್ಮ ಗೋಮೂತ್ರ ಮತ್ತು ಸಗಣಿ ಮುಖಾಂತರ ವಿಸರ್ಜನೆ ಮಾಡುತ್ತವೆ. ವಿಸರ್ಜನೆ ಮಾಡಿದಾಗ ಎಲ್ಲಿ ಆ ಗೋಮೂತ್ರ ಮತ್ತು ಸಗಣಿ ಬೀಳುತ್ತೋ ಆ ಜಾಗದಲ್ಲಿ ಆ ಕಾಸ್ಮಿಕ್ ಶಕ್ತಿ ಮತ್ತೆ ಭೂಮಿಗೆ ಸೇರುತ್ತೆ ಅನ್ನುವ ಎರಡನೇ ವಿಧ. ಮೂರನೇ ವಿಧ ತಾಮ್ರದ ತಂತಿ, ಕಾಪರ್ ವೈರ್ ಅಂತ ಹೇಳ್ತೀವಿ. ಈ ತಾಮ್ರದ ತಂತಿಯಲ್ಲೂ ಸಹ ಈ ಕಾಸ್ಮಿಕ್ ಶಕ್ತಿಯನ್ನು ಹಿಡ್ಕೊಳ್ಳುವಂಥ ಶಕ್ತಿ ಇದೆ ಮತ್ತು ಅದನ್ನು ಮಣ್ಣಿಗೆ ವರ್ಗಾಯಿಸುತ್ತೆ. ಅದಕ್ಕೆ ನಾವೊಂದು ಸಣ್ಣದೊಂದು ಪ್ರಯೋಗನ ಮಾಡ್ತಾ ಇದ್ದೀವಿ. ನೋಡಿ ಮಿತ್ರರೇ, ನಾನು ಇದು ಒಂದು ನಮ್ಮ ಬೋರ್ವೆಲ್ದು ಕೇಬಲ್ಲು ಇದು ತಂದಿದ್ದೀನಿ. ಇದರಲ್ಲಿ ತುದಿನಲ್ಲಿರ್ತಕ್ಕಂಥ ತಾಮ್ರವನ್ನು ಇನ್ಸುಲೇಷನ್ ತೆಗೆದು, ರಬ್ಬರ್ನ ತೆಗೆದು ಈ ಥರ ಮಾಡ್ಕೊಂಡಿದ್ದೀನಿ. ಇದು ಈಗ ಪೂರ್ವ ನೋಡ್ತಾ ಇದೆ, ನನ್ನ ಸೂರ್ಯನ ಉದಯ ದಿಕ್ಕನ್ನು ನೋಡ್ತಾ ಇದೆ. ಇದು ಈ ಮರದ ಕಾಂಡಕ್ಕೆ ಬಂಧಿಸಲ್ಪಟ್ಟಿದೆ. ಇದೇ ರೀತಿ ಬಂದು ಇಲ್ಲಿ ನಾವು ಕೆಳಭಾಗದಲ್ಲಿ ಮರದಿಂದ ಸ್ವಲ್ಪ ದೂರದಲ್ಲಿ, ಬುಡ ಸ್ವಲ್ಪ ದೂರದಲ್ಲಿ ಮತ್ತೆ ತುದಿಯನ್ನು ರಬ್ಬರ್ನ ತೆಗೆದು ತಂತಿ ಕಾಣುವ ಹಾಗೆ ಮಾಡಿ, ನೋಡಿ ಇಲ್ಲಿ ತಂತಿ ಕಾಣುವ ಹಾಗೆ ಮಾಡಿ ಇದನ್ನು ಮಣ್ಣಿನಲ್ಲಿ ಹೂತಿಡ್ತೀನಿ. ಈ ರೀತಿ ಮಾಡೋದ್ರಿಂದ ಈ ತಾಮ್ರದ ತಂತಿ ಮುಂಜಾನೆ ಬೆಳಕನ್ನು, ಸೂರ್ಯರಶ್ಮಿಯನ್ನು, ಕಾಸ್ಮಿಕ್ ಶಕ್ತಿಯನ್ನು ಹಿಡಿದು ನೇರವಾಗಿ ಈ ರೀತಿ ನನ್ನ ಗಿಡದ ಬುಡದ ಮೇಲ್ಮಣ್ಣಿಗೆ ಸೇರಿಸ್ತಾ ಇದೆ.
ಈ ರೀತಿ ಮಾಡೋದ್ರಿಂದ ಮಣ್ಣಿನಲ್ಲಿ ಕಾಸ್ಮಿಕ್ ಶಕ್ತಿ ಹೋಗಿ ಸೇರಿಕೊಳ್ಳುತ್ತೆ. ಇದು ಸೂಕ್ಷ್ಮಜೀವಿಗಳಿಗೆ ಪ್ರೇರೇಪಣೆಯಾಗುತ್ತೆ, ಸೂಕ್ಷ್ಮಜೀವಿಗಳ ಕಾರ್ಯಚಟುವಟಿಕೆ ಜಾಸ್ತಿ ಆಗುತ್ತೆ. ಇದರಿಂದ ನನ್ನ ಗಿಡದ ಆರೋಗ್ಯ ಮತ್ತು ಫಸಲಿನ ಗುಣಮಟ್ಟ ಉತ್ತಮವಾಗುತ್ತೆ ಅಂತ ಮಾಹಿತಿಗಳಿದೆ. ಇದನ್ನು ಪ್ರಯೋಗ ಮಾಡಿ ನೋಡೋಣ ಅಂತ ಹೇಳಿ ಈ ದಿನ ನಾವು ಈ ನಮ್ಮನೆ ತೋಟದಲ್ಲಿ ನಾಲ್ಕು ತೆಂಗಿನ ಮರಗಳಿಗೆ, ನೋಡಿ ಅಲ್ಲೂ ಮರ ಅಲ್ಲೂ ಮಾಡಿದ್ದೀವಿ, ಇಲ್ಲೂ ಮಾಡಿದ್ದೀವಿ ಮತ್ತು ಇಲ್ಲೊಂದಿದೆ. ನಾಲ್ಕು ಮರಗಳಿಗೆ ನಾವು ಇವಾಗ ಈ ಒಂದು ತಾಮ್ರದ ತಂತಿಯನ್ನು ಕಟ್ಟಿ ಸೂರ್ಯನ ಶಕ್ತಿಯನ್ನು, ಕಾಸ್ಮಿಕ್ ಎನರ್ಜಿಯನ್ನು ಹಿಡಿದು ನಮ್ಮ ಗಿಡದ ಬುಡಕ್ಕೆ ಸೇರಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ರೀತಿ ಮಾಡೋದ್ರಿಂದ ನಾನಾಗಲೇ ಹೇಳಿದಾಗೆ ಸೂಕ್ಷ್ಮಜೀವಿಗಳಿಗೆ ಕಾಸ್ಮಿಕ್ ಶಕ್ತಿ, ನಮ್ಮ ಮೇಲ್ಮಣ್ಣಿಗೆ ಕಾಸ್ಮಿಕ್ ಶಕ್ತಿಯನ್ನು ವರ್ಗಾವಣೆ ಮಾಡಬೇಕು. ಒಂದು ಹಸಿರೆಲೆ ಗೊಬ್ಬರದ ಮೂಲಕ, ಮತ್ತೊಂದು ನೇರವಾಗಿ ಗೋಮೂತ್ರ ಮತ್ತು ಸಗಣಿ, ದೇಸಿ ಹಸುವಿನ ಗೋಮೂತ್ರ ಮತ್ತು ಸಗಣಿಯನ್ನು ಸೇರಿಸುವುದರ ಮೂಲಕ, ಮತ್ತು ಈ ರೀತಿ ಒಂದು ತಂತಿಯ ವ್ಯವಸ್ಥೆ ಮಾಡಿ, ತಾಮ್ರ ತಂತಿಯ ವ್ಯವಸ್ಥೆ ಮಾಡಿ ಮಣ್ಣಿಗೆ ಸೇರಿಸುವ ಮುಖಾಂತರ. ಈ ಮೂರು ವಿಧಗಳನ್ನು ನಾವು ಅನುಸರಿಸ್ತೀವಿ ನೈಸರ್ಗಿಕ ಕೃಷಿನಲ್ಲಿ. ಇವತ್ತು ನಮ್ಮನೆ ತೋಟದಲ್ಲಿ ಈ ಪ್ರಯೋಗ ಮಾಡ್ತಾ ಇದ್ದೀನಿ. ನೋಡೋಣ ಇದು ಹೇಗೆ ಬರುತ್ತೆ, ಇದನ್ನು ಅಬ್ಸರ್ವ್ ಮಾಡ್ತಾ ಇರೋಣ. ನಮ್ಮ ತೋಟದ ನಮ್ಮ ಈ ನಾಲ್ಕು ತೆಂಗಿನ ಮರದ ಆರೋಗ್ಯವನ್ನು ಮತ್ತು ಇಳುವರಿಯನ್ನು ಗಮನಿಸ್ತಾ ಬರೋಣ. ಸಾಧ್ಯ ಟೈಮ್ ಸಮಯ ನಂತರ, ಕೆಲವು ವಾರಗಳು ಅಥವಾ ತಿಂಗಳ ನಂತರ ಇದರ ಮಾಹಿತಿಯನ್ನು ನಿಮಗೆ ಮತ್ತೆ ಹಂಚಿಕೊಳ್ತೀನಿ. ಕೃಷಿಕ ಮಿತ್ರರೇ, ನಾವು ನೈಸರ್ಗಿಕ ಕೃಷಿಕರು, ರಾಸಾಯನಿಕ ರಹಿತ ಕೃಷಿ ಮಾಡುವಂಥವರು ಈ ರೀತಿಯ ಯೋಚನೆಗಳಿಗೆ ನಮ್ಮ ಮನಸ್ಸನ್ನು ತೆರೆದಿಟ್ಕೋಬೇಕು, ಪ್ರಯೋಗಶೀಲರಾಗಬೇಕು, ಪ್ರಯೋಗ ಮಾಡಬೇಕು, ಮಾಡಿದ್ದನ್ನು ಕಲಿಬೇಕು, ಕಲಿತಿದ್ದನ್ನು ಶೇರ್ ಮಾಡ್ಕೋಬೇಕು. ಈ ದೃಷ್ಟಿನಲ್ಲಿ ನಾವುಗಳೆಲ್ಲ ಯೋಚನೆ ಮಾಡೋಣ. ನಮ್ಮ ಈ ಪರಿಸರ ಪ್ರಿಯ ಕೃಷಿ, ರಾಸಾಯನಿಕ ವಿಷಮುಕ್ತ ಕೃಷಿ ಹೀಗೆ ನಡ್ಕೊಂಡು ಹೋಗಲಿ. ನಮ್ಮ ಪ್ರತಿದಿನದ ಚಟುವಟಿಕೆ ಈ ರೀತಿ ಯಾವುದೋ ಒಂದು ಕುತೂಹಲಕಾರಿ ಘಟನೆಗಳಿಂದ ತುಂಬಿರಲಿ. ನಮ್ಮ ತೋಟದಲ್ಲಿ ನಾವು ಇಲ್ಲಿರೋಕ್ಕೆ ನಮಗೆ ಆಸಕ್ತಿ ಇರಲಿ ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ಈ ಮಾಹಿತಿಗಳನ್ನು ನಾವು ಈ ರೀತಿ ರೆಕಾರ್ಡ್ ಮಾಡಿ ಸ್ಟೋರ್ ಮಾಡಿ ಬಿಟ್ಬಿಟ್ಟು ಹೋಗೋಣ. ಏನಂತೀರಿ? ದಯವಿಟ್ಟು ನನ್ನ ಜೊತೆ ನೀವು ಜೋಡಿಸ್ಕೊಂಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿ ನಮ್ಮ ಕಲಿಕೆಗಳನ್ನು ಮುಂದುವರ್ಸೋಣ, ಜೊತೆ ಜೊತೆಯಾಗಿರಿ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.